ಗುರುವಿನ ತಲೆ ಹತ್ರ ಇದ್ರೆ ಅಹಂಕಾರ ಬರುತ್ತೆ, ಗುರುವಿನ ಪಾದದ ಹತ್ರ ಇದ್ರೆ ಜ್ಞಾನ ಬರುತ್ತೆ. ಆ ಊರೂರಲ್ಲೊಂದು ಅಯೋಧ್ಯೆ ರಾಮ ಮಂದಿರ ಇದೆ, ಅದು ನಿಮ್ಮ ಗುರುಮಠ. ಹೊರಗೆ ನಡೀತಿದೆಯಲ್ಲ ಹೊಟ್ಟೆ ಕಿಚ್ಚಿನ ಯುದ್ಧ, ಅಹಂಕಾರದ ಯುದ್ಧ, ಅಧಿಕಾರದ ಯುದ್ಧ, ಅದು ನಿಲ್ಲುತ್ತೆ. ಗುರುಮಠಗಳ ಪ್ರವಚನಗಳನ್ನು ಕೇಳ್ತೀನಿ ಅಂತ ಕೊನೆ ದಿನ ಒಂದು ಪಾಸಿಬಿಲಿಟಿ ಆಗುತ್ತೆ. ಏನು? ಕಲ್ಲು ವಿಗ್ರಹ ಆಗಿರುತ್ತೆ. ಹಣದಿಂದ ಭಾವವನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ವಚನವನ್ನು ನಾವು ಯಾಕೆ ಇಷ್ಟಪಡ್ತೀವಿ ಅಂದ್ರೆ ಅದರಲ್ಲಿ ಭಾವ ಉಂಟು, ಆಡಂಬರ ಇಲ್ಲ. ವಚನ ಸಾಹಿತ್ಯ ಯಾವ ಕಾಲಕ್ಕಾದ್ರೂ ನಿಲ್ಲುತ್ತೆ. ಇವಾಗ ಜಸ್ಟಿಸ್ ಅವರು ಹೇಳಿದ್ರು, ನಾಳೆ ನನ್ನ ಹುಟ್ಟಿದ ಹಬ್ಬ ಅಂತ. ತಾಯಿ ಕೊಟ್ಟ ಹುಟ್ಟು ಮರಣದ ತನಕ ಅಲ್ವಾ, ಗುರು ಕೊಟ್ಟ ಹುಟ್ಟಿದ್ದು ಪ್ರಪಂಚ ಇರೋ ತನಕ ಅಂತ. ಇವತ್ತೆಲ್ಲ ಗುರುಗಳ ಆಶೀರ್ವಾದ ಮಾಡಿದ್ರು. ಕುಂಭಮೇಳವೇ ಯಾಕೆ ಅಂತ ಹೇಳ್ತೀನಿ. ನನಗೊಂದಿನ ಕೇಳಿದ್ರು ನನ್ನ ಗುರುಗಳಿರ್ತ, ನೀನು ದೇವಸ್ಥಾನಕ್ಕೆ ಹೋಗು ಅಂದರೆ ಹೋಗಲ್ಲ. ನಾನು ಶನಿವಾರ ಭಾನುವಾರ ನನ್ನ ಗುರುಗಳ ಮನೆಗೆ ಹೋಗ್ತಿದ್ದೆ, ಅಲ್ಲೇನು ಕೆಲಸ ಕೊಟ್ಟರು ಅದನ್ನು ಮಾಡ್ತಾ ಇದ್ದೆ. ಮಹಾಜ್ಞಾನಿಗಳವರು, ಒಂದು ದಿನವೂ ಜಾತಿ ಹೇಳಲಿಲ್ಲ. ಅತಿ ಮಡಿವಂತಿಕೆ ಫ್ಯಾಮಿಲಿಲಿ ಇದ್ದವರು ಒಂದು ದಿನ ಜಾತಿ ಹೇಳ್ತಿರ್ಲಿಲ್ಲ. ಎಲ್ಲರನ್ನೂ ಒಂದೇ ಥರ ಪ್ರೀತಿಸೋರು. ನಮ್ಮ ಶಿವಮೊಗ್ಗದ ಗುರುಗಳಿಗೆ ಚೆನ್ನಾಗಿ ಪರಿಚಯ ವೆಂಕಟಾಚಲ ಅವ್ರದ್ದು. ಅವ್ರು ಯಾವಾಗಲೂ ಕೇಳ್ತಾ ಇದ್ರು, ಎಲ್ಲರೂ ನನ್ನ ಹತ್ರ ಬಂದು ಕೂತ್ರೆ ನೀನು ಜನ ಎಲ್ಲ ಚಪ್ಪಲಿ ಇಡಲು ಕೂತ್ಕೊಂಡಿರ್ತೀಯಲ್ಲ, ಅಲ್ಲೂ ಕೂತು ಗುರುಚರಿತ್ರೆ ಓದ್ತೀಯಲ್ಲ, ಏನು ಕಾರಣ ಅಂತ. ನಾನು ಹೇಳಿದೆ, ಗುರುವಿನ ತಲೆ ಹತ್ರ ಇದ್ರೆ ಅಹಂಕಾರ ಬರುತ್ತೆ, ಗುರುವಿನ ಪಾದದ ಹತ್ರ ಇದ್ರೆ ಜ್ಞಾನ ಬರುತ್ತೆ, ಭಕ್ತರ ಪಾದುಕೆ ಹತ್ರ ಇದ್ರೆ ಸಂಸ್ಕಾರ ಬರುತ್ತೆ. ಅದಕ್ಕೆ ಶುರು ಅಲ್ಲಿಂದ, ಅದಕ್ಕೆ ಅಲ್ಲೇ ಕೂತಿದ್ದೀನಿ. ಹಾಗೆ ಇಷ್ಟು ಕ್ಷೇಮ ಇದೆ ಕಾರಣ ಅಂದರೆ, ಈ ಸೂರ್ಯ ಚಂದ್ರ ಇರೋ ತನಕ ಬಸವಣ್ಣನ ಕೊಡುಗೆ ಇದೆಯಲ್ಲ, ಈ ಸೃಷ್ಟಿ ಇರೋ ತನಕ ಉಂಟು. ಆ ನದಿಗಳೆಲ್ಲ ಬತ್ತಬೋದು, ಈ ನದಿಗಳು ಯಾವುದು ಬತ್ತೋದಿಲ್ಲ. ಯಾಕೆ? ಇದೆಲ್ಲ ಜ್ಞಾನದ ನದಿಗಳು. ಒಬ್ರೊಬ್ಬರ ಬಾಯಲ್ಲಿ ಅವರವ್ರದ್ದು ಹೊಸ ಹೊಸ ವಚನಗಳಿದೆ. ಈಗ ಹುಕ್ಕೇರಿ ಸ್ವಾಮಿಗಳು ಹುಕ್ಕೇರಿ ಈಶಾನೋ ಅಂಕಿತ ನಾಮದಲ್ಲಿ ಬರೆದ್ರು. ಕಾಮನ್ ವರ್ಡ್ ಈಶಾ ಎಲ್ಲದರಲ್ಲಿ. ಆ ಅಕ್ಷರ ಬ್ರಹ್ಮ ಇದೆಯಲ್ಲ, ಈ ಕೃಷ್ಣ ಇಲ್ಲ, ಅವನ bhagavad gita ಇವತ್ತೂ ಉಂಟು. ನಮ್ಮ ಅಜ್ಜ ಅಜ್ಜಿ ಇಲ್ಲ, ಅವ್ರು ಹೇಳಿಕೊಟ್ಟ ಸಂಸ್ಕಾರ ಇವತ್ತು ಉಂಟು. ಇನ್ನೊಂದು, ಜಾನಪದ ಗೀತೆಗಳೆಲ್ಲ ಇಲ್ಲಿ ಜಾಸ್ತಿ. ನಮಗೆ ಈ ಎಲ್ಲಮ್ಮನ ಹಾಡು ಬೆಂಗಳೂರಲ್ಲೊಬ್ಬರು ನನ್ನ ಎದುರುಗಡೆ ಹಾಡಿದ್ರು ಅದನ್ನು. ನಂಗೆ ಆ ಎರಡು ಲೈನು ಇಷ್ಟ ಆಯ್ತು. ಆ ಒಂದು ಶಬ್ದ ಹೀಗೆ ಮಾಡ್ತಾ ಪರಶುರಾಮ ರಾಕ್ಷಸನನ್ನು ಕೊಂದು ಹಾಗೆ ಹಾಡ್ದ ಅಂತ ಹೇಳ್ತಾನೆ. ಅದನ್ನು ಅವ್ರು ಹಾಡ್ತಾ ಇಡೀ ಇಷ್ಟು ದೊಡ್ಡ ಪುಸ್ತಕ ರೇಣುಕಾ ಮಹಾತ್ಮೆ ಪುಸ್ತಕನ ಆ ಲೇಡಿ 4 ಪ್ಯಾರಾಗ್ರಾಫಲ್ಲಿ ಮುಗಿಸೇ ಬಿಟ್ಟು ಅರ್ಥ ಆಗುವಾಗೆ. ಈ ವೇದಗಳಲ್ಲಿರೋ ಅರ್ಥವನ್ನ ಅಥವಾ ಎಲ್ಲ ಇಡೀ ಗ್ರಂಥಗಳಲ್ಲಿರೋ ಅರ್ಥಗಳನ್ನ ಬಸವಣ್ಣನವರು ಜನಕ್ಕೆ ಅರ್ಥ ಆಗುವಾಗೆ ಅವರ ಸುಲಭ ಭಾಷೆಯಲ್ಲಿ ತಗೊಂಡು ಮಾನವೀಯ ಮೌಲ್ಯಗಳು ಅಂತ. ಯಾಕೆ ಬಸವಣ್ಣ ಅಂದರೆ he is not divinity. ನಾನು ಯಾವಾಗಲೂ ಹೇಳೋದು humanity is greater than divinity. ಮನುಷ್ಯತ್ವದಕ್ಕಿಂತ ಅದರ ಮೇಲಿನ ದೊಡ್ಡ ತತ್ವವೇ ಇಲ್ಲ. ಆ ಮನುಷ್ಯತ್ವವನ್ನು ಮನುಷ್ಯ ಪ್ಲಸ್ ತತ್ವ ಅದೆರಡೂ ಸೇರಿದಾಗ ಅವನೇನಾಗ್ತಾನೆ, ದೈವತ್ವಕ್ಕೆ ಹೋಗ್ತಾನೆ. ನಾವೆಲ್ಲ ಇವ್ರಿಗೆ ನಮಸ್ಕಾರ ಮಾಡೋದು ಯಾಕೆ? ನಾವೆಲ್ಲ ಮನೆ ಮಠ ಒಂದು ಮಕ್ಕಳಿಗೋಸ್ಕರ ಬದುಕಿದ್ವಿ. ಇಲ್ಲಿರೋ ಎಲ್ಲ ಸ್ವಾಮಿಗಳು ಉತ್ತರ ಕರ್ನಾಟಕದಲ್ಲಿ ಯಾರೆಲ್ಲ ಇದ್ದಾರೆ ನಾನು ನೋಡಿ ಹೇಳ್ತಾ ಇರೋದು, ಅವರೆಲ್ಲ ಹೆಚ್ಚು ಕಮ್ಮಿ ಅವ್ರ ದಿನದ 24 ಗಂಟೆಯಲ್ಲಿ 20 ಗಂಟೆ ಮಿನಿಮಮ್ ಆ ಊರಲ್ಲಿರೋ 1,000 ಮಕ್ಕಳಿಗೆ, ಆ ಊರಲ್ಲಿ ಕಣ್ಣೀರು ಹಾಕ್ತಿರೋ ವಯಸ್ಸಾದವರಿಗೆ, ಆ ಊರಿನ ಸುಭಿಕ್ಷೆಗೆ, ಅಲ್ಲಿರೋ ದಾಸೋಹವನ್ನು ನಡೆಸಿ ಅಲ್ಲಿರೋ ಹಸಿವು ನಿವಾರಣೆಗೋಸ್ಕರ ಬದುಕ್ತಾ ಇದ್ದಾರೆ. ಹಾಗಾಗಿ ನಿಮಗೆ ನಾನು ಹೇಳಿದ್ನಲ್ಲ, ಈ ಊರೂರು ಅಯೋಧ್ಯೆ ನಿಮ್ಮ ಊರಲ್ಲಿ. ಆ ಊರೂರಲ್ಲೊಂದು ಅಯೋಧ್ಯೆ ರಾಮ ಮಂದಿರ ಇದೆ, ಅದು ನಿಮ್ಮ ಗುರುಮಠ. ಬಸವಣ್ಣನವರು ಸ್ಥಾಪಿಸಿದ ಗುರುಮಠಗಳೇನಿದೆ ಅದೆಲ್ಲ ಒಂದು ಅಯೋಧ್ಯೆ. ಅದ್ರ ಜೊತೆಗೆ ಈ ಕಾಲಭೈರವ ರಕ್ಷಣೆ ಮಾಡ್ತಾನಲ್ಲ ಒಂದು ಊರನ್ನ, ನಿಮ್ಮ ಈ ಪ್ರಾಂತ್ಯದವ್ರಿಗೆ ಯಮನಿಗೂ ಭಯ ಪಡೋದು ಬೇಡ. ಯಾಕೆ ಗುರುವಿನ ತಪಸ್ಸು ಶಿವಪೂಜೆ ಅದನ್ನು ತಡೀತಾ ಇರುತ್ತೆ. ರುಧಂ ಧ್ರಾವಯತೀತಿ ರುದ್ರಃ, ಎಲ್ಲಿ ಶಿವನ ಅನುಷ್ಠಾನ ಆಗುತ್ತೋ ಅಲ್ಲಿ ಬರಗಾಲ ಬರಲ್ಲ. ಸಾಕ್ಷಿ ಈ ಊರು. ಬಸವಣ್ಣ ನಿಮ್ಮ ಹತ್ರ ದೊಡ್ಡ ಅಸ್ತ್ರ ಕೊಟ್ಟಿದ್ದಾನೆ. ಒಂದು ಯಮನನ್ನು ಹೆದರಿಸುವ ಅಸ್ತ್ರ ಇಷ್ಟಲಿಂಗ, ಇನ್ನೊಂದು ಹಣೆಬರ ಬದಲಾಯಿಸುವ ಅಸ್ತ್ರ ಭಸ್ಮ, ಇನ್ನೊಂದು ಜ್ಞಾನದ ಅಸ್ತ್ರ ವಚನ, ಇನ್ನೊಂದು ಇಡೀ ಸೃಷ್ಟಿಯನ್ನ ಸರಿ ಮಾಡುವ ಅಸ್ತ್ರ ಅದು ವಚನ, ಹರಿತವಿಲ್ಲದ ಖಡ್ಗ. ಆದರೆ ಒಳಗೆ ಶುದ್ಧ ಮಾಡಿಬಿಡುತ್ತೆ. ಇಷ್ಟೋ ತನಕ ನಾನಿಲ್ಲಿ ಕೂತ್ಕೊಂಡಿದ್ದೆ, ಇವರೆಲ್ಲರೂ ವಚನಗಳನ್ನು ಹೇಳಿದ್ರು. ನನ್ನ ಅನುಭವ ಹೇಳ್ತೀನಿ, ನನಗೆ ಗೊತ್ತಿಲ್ಲದು ಎಷ್ಟೋ ವಿಚಾರಗಳಿವತ್ತು ಗೊತ್ತಾಯ್ತಲ್ಲಿ ಕೂತು. ಯಾರು ನಿಮ್ಮೂರಲ್ಲಿ ಡಿಪ್ರೆಷನ್ನು, ಉಗ್ರಗಾಮಿ, ಕುಲಗೇಡಿ, ಎಣ್ಣೆ ಹೊಡೆಯೋನು ಏನೋ ದುರಾಚಾರ ಮಾಡ್ಕೊಂಡಿದ್ದ ಅಂದರೆ ಒಂದು ಸಣ್ಣ ಔಷಧಿ ಹೇಳ್ಕೊಡ್ತೀನಿ, ಖರ್ಚಿಲ್ಲದು. ಇಂಥ ಹೆಚ್ಚು ಕಮ್ಮಿ ನಾನು ಕೇಳಿದೆ ಸ್ವಾಮಿಗಳಿಗೆ, ಎಷ್ಟು ಮಠ ಇರ್ಬೋದು ಈ ಕಡೆ ಎಲ್ಲ ಅಂತ. ಊರಿಗೆ 4 ಮಠ ಇದೆ ಅಂತ. ಊರಿಗೆ ತಿಂಗಳಲ್ಲಿ 4 ದಿನ ಇಂಥ ಉತ್ಸವಗಳು 2-2 ದಿನ ಅಂತ ಇಟ್ಕೊಳ್ಳೋಣ, 8 ದಿನ ಆಯಿತು. ಎಂತೆಂಥಕ್ಕೋ ನಾವು ಹೋಗಿ ಡಿಪ್ರೆಷನ್ನಿಗೆ 6-6 ತಿಂಗಳು ನಿಮ್ಯಾನ್ಸಲ್ಲಿ ಕೂತ್ಕೊಳ್ತೀವಿ. ಅಂತ ಮಹಾ ಗಂಡನರಿಗೆ ಆವಾಜ್ ಹಾಕುವ ಹೆಂಡತಿಯರು, ಮನೆಗೆ ಬರ್ದಿದ್ದು ಗಂಡಂದ್ರು ಅವರೆಲ್ಲ ಒಂದು ತಿಂಗಳು ಒಂದು ಶಪಥ ಮಾಡಿ, ನಾನು ಇಡೀ ನಮ್ಮ ಹತ್ರದ ಊರುಗಳಲ್ಲಿ ನಡೆಯೋ ಗುರುಮಠಗಳ ಪ್ರವಚನಗಳನ್ನು ಕೇಳ್ತೀನಿ ಅಂತ. ಕೊನೆ ದಿನ ಒಂದು ಪಾಸಿಬಿಲಿಟಿ ಆಗುತ್ತೆ, ಏನು ಕಲ್ಲು ವಿಗ್ರಹ ಆಗಿರುತ್ತೆ. ಇದು ಈ ಪ್ರೋಗ್ರಾಮ್ಗಳಿಗಿರೋ ತಾಕತ್ತು, ಜ್ಞಾನಕ್ಕಷ್ಟು ತಾಕತ್ತಿದೆ. ನಾನೆಲ್ಲ ಹೆಂಗಸರಿಗೆ ರಿಕ್ವೆಸ್ಟ್ ಮಾಡೋದು, ಗಂಡು ಕೆಟ್ಟರೆ ಮನೆ ಹಾಳಾಗುತ್ತೆ, ಹೆಣ್ಣು ಕೆಟ್ಟರೆ ಕುಲ ಹಾಳಾಗ್ತದೆ. ಆ ತಾಯಂದ್ರೆ ಏನು ಮಾಡ್ಬೇಕಂದ್ರೆ, ನಮ್ಮ ಮಕ್ಕಳು ಸರಿ ಇಲ್ಲ, ರಾಹು ಕಾರಣ, ಕೇತು ಕಾರಣ, ಪಕ್ಕದ ಮನೆ ಶ್ವೇತ ಕಾರಣ, ಅದೆಲ್ಲ ಇರಲಿ. ನಾನು ಸ್ವಲ್ಪ ನೇರ ಮಾತಾಡೋದು, ಇದು ನನ್ನ ವಚನ ಅಲ್ವಾ? ಫೇಲ್ ಆದರೆ ಹೇಳೋದು ಇಷ್ಟ ಇಲ್ಲ, ಮಾಸ್ಟರ್ ಪಾಠ ಮಾಡಿಲ್ಲ. ನಮ್ಮ ಕಡೆ ಆದರೆ ರಾಹು ಕೇತು ನಾಗದೋಷ ಬೇರೆ ಶುರುವಾಗ್ತಿದೆ. ನಾನು ಕೇಳೋದು ದೋಷ ಯಾವುದು? ತಾಯಂದ್ರು ಸೀರಿಯಲ್ ನೋಡ್ತಾ ಇರೋ ದೋಷ, ಮಕ್ಕಳಿಗೆ ರಿಯಾಲಿಟಿ ಗೊತ್ತಾಗ್ಲಿಲ್ಲ. ಇಷ್ಟಲಿಂಗ ಪೂಜೆ ಮಾಡೋದ್ರಿಂದ, ಗಾಯತ್ರಿ ಜಪ ಮಾಡಿದರೆ, ಪ್ರಾಣಾಯಾಮ ಮಾಡಿದರೆ ಏನಾಗುತ್ತೆ, ಅಷ್ಟು ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಯಾಕೆ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸಿರ್ತೀರಿ, ಪ್ರಾಣಶಕ್ತಿಯ ಮೇಲೆ ಲಿಂಗ ಸ್ಥಾಪನೆ ಅದು ಅಲ್ವಾ? ಇದು ಮೆಮೊರಿ ಪವರನ್ನು ಜಾಸ್ತಿ ಮಾಡುತ್ತೆ. ಯಾಕೆ ಬಸವಣ್ಣ ದೊಡ್ಡ ಸೈಂಟಿಸ್ಟ್, ಅವನು ಎಲ್ಲರಿಗೂ ಸೇರಿ ಒಂದು ಐಟಮನ್ನು ಕೊಟ್ಟಿದ್ದಾನೆ. ಅದು ಸುಲಭ ಇದೆ ಆ ಐಟಮು, ಇಷ್ಟಲಿಂಗ ಉಪಾಸನೆ ಮತ್ತು ವಚನ ಸಾಹಿತ್ಯದ ಅಧ್ಯಯನ. ಇದನ್ನು ದಿನಾ ಮನೆಯಲ್ಲಿ ಅಭ್ಯಾಸ ಮಾಡಿ. ಹೇಳ್ಕೊಡೋಕೆ ಕಷ್ಟ ಆದರೆ ಇಂಥ ಸಭೆಗಳಿಗೆ ಮಕ್ಕಳನ್ನೊಂದು ಕಾಲು ಗಂಟೆ ಕರ್ಕೊಂಬನ್ನಿ. ಫಸ್ಟ್ ಕಿರಿಕಿರಿ ಆಗ್ಬೋದು, 10 ನಿಮಿಷಕ್ಕೆ ಅವರು ಟ್ರ್ಯಾಕಿಗೆ ಬರ್ತಾರೆ, 10 ನಿಮಿಷಕ್ಕೆ ಟ್ರ್ಯಾಕಿಗೆ ಬರ್ತಾರೆ. ಅವಾಗ ನೀವೇನೂ ಮಾಡೋದು ಬೇಡ, ದೇವಸ್ಥಾನ ಸುತ್ತೋದು ಬೇಡ, ದಾರ ಕಟ್ಟೋದು ಬೇಡ, ನಿಮ್ಮ ಮನೆಗೆ ಅದೃಷ್ಟ ಬರಲಿ ಅಂತ ಹೇಳಿ ಗೊಂಬೆಯನ್ನು ಉಲ್ಟ ಸುತ್ತಾಕೋದು ಬೇಡ, ಏನೇನೆಲ್ಲ ಮಾಡ್ತೀರಲ್ಲ ಈಗ ಹೆಂಗಸ್ರೇ. ಸೋಷಿಯಲ್ ಮೀಡಿಯಾದಕ್ಕಿಂತ ಫಾಸ್ಟ್ ಯಾರು ಅಂದರೆ ಹೆಂಗಸರು. ವಾಯುಕ್ಕಿಂತ ವೇಗ ಮನಸ್ಸು, ಬೆಳಕಿನಕ್ಕಿಂತ ವೇಗ ಮನಸ್ಸು. ಶಿವಮೊಗ್ಗದಲ್ಲಿ swamiji ನಾವೆಲ್ಲ ಈ ದೇಸಿ ಮೇಳದ ಫುಡ್ಡು ಆಹಾರದ ಬಗ್ಗೆ ಪ್ರೋಗ್ರಾಮ್ ಮಾಡಿದಾಗ ಡಾಕ್ಟ್ರು ಸರ್ಜಿ ಅವರಿಗೆಲ್ಲ ಹೇಳಿ, ಒಂದಿಷ್ಟು ಮಹಿಳಾ ಸಂಘಕ್ಕೆ ತಿಳಿಸಿ, ಮತ್ತೆ ತಲೆ ಬಿಸಿ ಬಿಡಿ, ಯಾವ ಅಡ್ವರ್ಟೈಸ್ಮೆಂಟು ಬೇಡ, ಖರ್ಚು ಉಳೀತು. 7 ಕೋಟಿ ಟ್ರಾನ್ಸಾಕ್ಷನ್ ಅವತ್ತು ನಮ್ಮ ಸ್ವದೇಶಿ ಊಟಕ್ಕೆ, ಸ್ವದೇಶಿ ಬಟ್ಟೆಗೆ. ಹಾಗಾಗಿ ನಮ್ಮ ಸ್ವದೇಶಿ ಗುಣವನ್ನು ಕಲಿತ್ರೆ ದ್ವೇಷ ಹೋಗುತ್ತೆ. ಬಸವಣ್ಣನ ಸಿದ್ಧಾಂತಗಳು ನಮ್ಮ ತಲೆಯಲ್ಲಿ ಒಳಗೆ ಹೋದರೆ ನಮ್ಮ ಒಳಗೆ ನಡೀತಿದೆಯಲ್ಲ ಬುದ್ಧಿ ಮತ್ತು ಮನಸ್ಸಿನ ಯುದ್ಧ, ಅದು ನಿಲ್ಲುತ್ತೆ. ಹೊರಗೆ ನಡೀತಿದೆಯಲ್ಲ ಹೊಟ್ಟೆ ಕಿಚ್ಚಿನ ಯುದ್ಧ, ಅಹಂಕಾರದ ಯುದ್ಧ, ಅಧಿಕಾರದ ಯುದ್ಧ, ಅದು ನಿಲ್ಲುತ್ತೆ. ಇಡೀ ಎಲ್ಲ PMಗಳು ಬಸವಣ್ಣನ ಅನುಭವ ಸಿದ್ಧಾಂತವನ್ನು, ಸಮಾನತೆ ಸಿದ್ಧಾಂತವನ್ನು ತಂದಿಟ್ಕೊಂಡ ದಿನ ನಮ್ಮ ಇಡೀ ಜಗತ್ತಲ್ಲಿ ಈಗ ತಲೆಬಿಸಿಯಾಗಿದೆಯಲ್ಲ ಅಣುಯುದ್ಧ, ಆ ಯುದ್ಧಗಳೆಲ್ಲ ನಿಲ್ಲುತ್ತೆ. ಸೊ ಹಾಗಾಗಿ ಇವತ್ತು ನಾವೆಲ್ಲ ಜ್ಞಾನ ಪ್ರಯಾಗದಲ್ಲಿ ಸೇರಿದ್ವಿ. ಯಾಕಂದರೆ ಜ್ಞಾನಕ್ಕೆ ಬತ್ತು ಕಾರ್ಯಕ್ರಮ ಇಲ್ಲ.
ಜ್ಞಾನ ಯಾವತ್ತೂ ಬತ್ತಲ್ಲ, ಅದು ಜ್ಞಾನ ಗಂಗೆ. ಅಥಣಿ ಶಿವಯೋಗಿಗಳು ತಪೋಗಂಗೆ, ಇಲ್ಲಿರೋ ನಮ್ಮ ಸ್ವಾಮಿಗಳ ಮಠ ಏನಿದೆ ಅವರು ಜ್ಞಾನಗಂಗೆ. ಆ ಎರಡೂ ಗಂಗೆಯಲ್ಲಿ ನಿಮ್ಮೆಲ್ಲರ ಅನುಗ್ರಹದಿಂದ ನಾವೆಲ್ಲ ಸ್ನಾನ ಮಾಡುವಾಗೆ ಆಯಿತು. ಗುರುಪಾದೋದಕ್ಕೆ ನೀರಿದೆಯಲ್ಲ, ಅದೆಲ್ಲ ತೀರ್ಥಗಳಿಗೆ ಸಮಾನ. ಯಾರ್ಯಾರು ಎಲ್ಲ ತೀರ್ಥದಲ್ಲಿ ಸ್ನಾನ ಮಾಡಬೇಕು ಖರ್ಚಿಲ್ಲದೆ ಅಂದರೆ, ಒಂದ ಗುರುಗಳ ಪಾದೋದಕದಲ್ಲಿ, ಇಲ್ಲ ಹೆತ್ತ ತಾಯಿಯ ಕಾಲು ತೊಳೆದ ನೀರಲ್ಲಿ ಸ್ನಾನ ಮಾಡಿದರೆ ಸರ್ವತೀರ್ಥದ ಪುಣ್ಯವೂ ಸಿಗುತ್ತೆ. ಯಾಕೆ ಈ ದೇಹ ಅನ್ನೋ ಕುಂಭ ಕೊಟ್ಟಿದ್ದವರೇ. ಎಲ್ಲರಿಗೂ ಒಳ್ಳೆಯದಾಗಲಿ.